ಸೇನೆಯ ಸಮರಾಭ್ಯಾಸಕ್ಕೆ ಪಾಕಿಸ್ತಾನ ಬೆವೆತು ಹೋಗಿದ್ರು ಕಿರಿಕ್ ಮಾಡೋದು ನಿಂತಿಲ್ಲ. ಕಣಿವೆಯಲ್ಲಿ ಮತ್ತೊಂದು ನರಮೇಧಕ್ಕೆ ಪ್ಲಾನ್ ಮಾಡಿದ್ದ ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ. ಪಾಕಿಸ್ತಾನದ ವಿರುದ್ಧ ವಿಶ್ವದಾದ್ಯಂತ ಆಕ್ರೋಶದ ಕಟ್ಟೆ ಒಡೆದಿದೆ.
ಕಾಶ್ಮೀರದಲ್ಲಿ ನರಮೇಧಕ್ಕೆ ಮತ್ತೊಂದು ಪ್ಲಾನ್. ಭಾರತೀಯ ಸೇನೆಯಿಂದ ಉಗ್ರರ ಪ್ಲಾನ್ ವಿಫಲ. ಜಮ್ಮು ಕಾಶ್ಮೀರದಲ್ಲಿ ಭಾರತೀಯ ಸೇನೆಯ ಸಮರಾಭ್ಯಾಸಕ್ಕೆ ಪಾಕ್ ಬೇವತ್ತು ಹೋಗಿದೆ. ಉಗ್ರರನ್ನ ಹೊಡೆದು ಉರುಳಿಸೋಕೆ ಸರ್ವಸನ್ನದ್ಧ ಆಗಿದೆ. ಈ ನಡುವೆಯೂ ಕಣಿವೆಯಲ್ಲಿ ಮತ್ತೊಂದು ನರಮೇಧಕ್ಕೆ ರಕ್ತ ಬೀಜಾಸುರರು ಪ್ಲಾನ್ ಮಾಡಿದ್ರು ಅನ್ನೋ ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ. ಪೂಂಚ್ ಪ್ರದೇಶದಲ್ಲಿ ಐಇಡಿ ಬ್ಲಾಸ್ಟ್ಗೆ ನರರಾಕ್ಷಸರು ಮಾಡಿದ್ದ ಯೋಜನೆಯನ್ನ ಭಾರತೀಯ ಸೇನೆ ವಿಫಲಗೊಳಿಸಿದೆ. ಮತ್ತೊಂದು ಮಹಾ ದುರಂತವನ್ನ ತಪ್ಪಿಸಿದೆ. ಕಾಲು ಕೆರೆದುಕೊಂಡು ಪಾಕಿಸ್ತಾನ ಜಗಳ. ಪಾಕ್ಗೆ ಕೆಟ್ಟ ಮೇಲೂ ಬುದ್ಧಿ ಬಂದಿಲ್ಲ. ಭಾರತದ ಜೊತೆ ಕಾಲು ಕೆರೆದುಕೊಂಡು ಜಗಳ ಮಾಡ್ತಿದೆ. LoC ಬಳಿ ಮತ್ತೆ ಪಾಕಿಸ್ತಾನ ಬಾಲ ಬಿಚ್ಚಿದೆ. ಕುಪ್ವಾರ, ಬರಾಮುಲ್ಲಾ, ಪೂಂಚ್, ರಜೌರಿ, ಮೆಂದರ್, ನೌಶೇರಾ, ಸುಂದರ್ಬನಿ, ಅಖ್ನೂರ್ ಸೇರಿ ಸುಮಾರು 8 ವಲಯಗಳಲ್ಲಿ ಕದನ ವಿರಾಮ ಉಲ್ಲಂಘಿಸಿದೆ. 11 ದಿನಗಳಲ್ಲಿ 45 ಬಾರಿ ಕದನ ವಿರಾಮ ಉಲ್ಲಂಘನೆಯನ್ನ ಮಾಡಿದೆ. ಪಾಪಿ ಪಾಕ್ಗೆ ರಾಜನಾಥ್ ಸಿಂಗ್ ಖಡಕ್ ವಾರ್. ಪದೇ ಪದೇ ಕಿರಿಕ್ ಮಾಡ್ತಿರುವ ಪಾಕಿಸ್ತಾನಕ್ಕೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ. ಭಾರತ ತನ್ನ ಶತ್ರುಗಳಿಗೆ ತಕ್ಕ ಉತ್ತರ ನೀಡೇ ನೀಡುತ್ತೆ ಅಂತ ಗುಡುಗಿದ್ದಾರೆ.
जहां एक तरफ हमारे सैनिक रणभूमि में लड़ते हैं, तो वहीं दूसरी तरफ हमारे संत जीवन भूमि में लड़ते हैं। साथियों, एक रक्षा मंत्री के रूप में मेरा दायित्व है कि मैं अपने सैनिकों के साथ मिलकर देश की सीमाओं की सुरक्षा सुनिश्चित करूं और मेरा यह दायित्व है कि अपनी सेना के साथ मिलकर देश के ऊपर आंख उठाने वालों को मुंहतोड़ जवाब दूं। और आप सभी हमारे प्रधानमंत्री श्री नरेंद्र मोदी जी को अच्छी तरह जानते हैं, उनकी कार्यशैली से भी अच्छी तरह परिचित हैं, उनकी दृढ़ता से भी अच्छी तरह परिचित हैं।
ಪಾಕಿಸ್ತಾನದ ವಿರುದ್ಧ ವಿಶ್ವದಾದ್ಯಂತ ಆಕ್ರೋಶ. ಇನ್ನು ಜಮ್ಮು ಕಾಶ್ಮೀರದಲ್ಲಿ ತಗಾದೆ ತೆಗೆಯುತ್ತಿರುವ ಪಾಕಿಸ್ತಾನದ ವಿರುದ್ಧ ವಿಶ್ವದಾದ್ಯಂತ ಆಕ್ರೋಶ ಸ್ಫೋಟಗೊಂಡಿದೆ. ಜರ್ಮನಿ, ಆಸ್ಟ್ರೇಲಿಯಾದಲ್ಲಿ ಅನಿವಾಸಿ ಭಾರತೀಯರು ಹೋರಾಟವನ್ನು ನಡೆಸಿದ್ದಾರೆ. ಸಾವಿರಾರು ಜನರು ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗಿ ಪಾಕ್ ವಿರುದ್ಧ ಕಿಡಿಕಾರಿದ್ದಾರೆ. ವಿಯೆನ್ನಾ, ಆಸ್ಟ್ರಿಯಾದಲ್ಲೂ ಪ್ರತಿಭಟನೆ ನಡೆಸಿದ್ದಾರೆ. News desk, Republic Kannada.
ಸೇನೆಯ ಸಮರಾಭ್ಯಾಸಕ್ಕೆ ಪಾಕಿಸ್ತಾನ ಬೆವೆತು ಹೋಗಿದ್ರು ಕಿರಿಕ್ ಮಾಡೋದು ನಿಂತಿಲ್ಲ. ಕಣಿವೆಯಲ್ಲಿ ಮತ್ತೊಂದು ನರಮೇಧಕ್ಕೆ ಪ್ಲಾನ್ ಮಾಡಿದ್ದ ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ. ಪಾಕಿಸ್ತಾನದ ವಿರುದ್ಧ ವಿಶ್ವದಾದ್ಯಂತ ಆಕ್ರೋಶದ ಕಟ್ಟೆ ಒಡೆದಿದೆ.
ಕಾಶ್ಮೀರದಲ್ಲಿ ನರಮೇಧಕ್ಕೆ ಮತ್ತೊಂದು ಪ್ಲಾನ್. ಭಾರತೀಯ ಸೇನೆಯಿಂದ ಉಗ್ರರ ಪ್ಲಾನ್ ವಿಫಲ. ಜಮ್ಮು ಕಾಶ್ಮೀರದಲ್ಲಿ ಭಾರತೀಯ ಸೇನೆಯ ಸಮರಾಭ್ಯಾಸಕ್ಕೆ ಪಾಕ್ ಬೇವತ್ತು ಹೋಗಿದೆ. ಉಗ್ರರನ್ನ ಹೊಡೆದು ಉರುಳಿಸೋಕೆ ಸರ್ವಸನ್ನದ್ಧ ಆಗಿದೆ. ಈ ನಡುವೆಯೂ ಕಣಿವೆಯಲ್ಲಿ ಮತ್ತೊಂದು ನರಮೇಧಕ್ಕೆ ರಕ್ತ ಬಿಜಾಸುರರು ಪ್ಲಾನ್ ಮಾಡಿದ್ರು ಅನ್ನೋ ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ. ಪೂಂಚ್ ಪ್ರದೇಶದಲ್ಲಿ ಐಇಡಿ ಬ್ಲಾಸ್ಟ್ಗೆ ನರರಾಕ್ಷಸರು ಮಾಡಿದ್ದ ಯೋಜನೆಯನ್ನ ಭಾರತೀಯ ಸೇನೆ ವಿಫಲಗೊಳಿಸಿದೆ. ಮತ್ತೊಂದು ಮಹಾ ದುರಂತವನ್ನ ತಪ್ಪಿಸಿದೆ. ಕಾಲು ಕೆರೆದುಕೊಂಡು ಪಾಕಿಸ್ತಾನ ಜಗಳ. ಪಾಕ್ಗೆ ಕೆಟ್ಟ ಮೇಲೂ ಬುದ್ಧಿ ಬಂದಿಲ್ಲ. ಭಾರತದ ಜೊತೆ ಕಾಲು ಕೆರೆದುಕೊಂಡು ಜಗಳ ಮಾಡ್ತಿದೆ. LoC ಬಳಿ ಮತ್ತೆ ಪಾಕಿಸ್ತಾನ ಬಾಲ ಬಿಚ್ಚಿದೆ. ಕುಪ್ವಾರ, ಬರಾಮುಲ್ಲಾ, ಪೂಂಚ್, ರಜೌರಿ, ಮೆಂದರ್, ನೌಶೇರಾ, ಸುಂದರ್ಬನಿ, ಅಖ್ನೂರ್ ಸೇರಿ ಸುಮಾರು 8 ವಲಯಗಳಲ್ಲಿ ಕದನ ವಿರಾಮ ಉಲ್ಲಂಘಿಸಿದೆ. 11 ದಿನಗಳಲ್ಲಿ 45 ಬಾರಿ ಕದನ ವಿರಾಮ ಉಲ್ಲಂಘನೆಯನ್ನ ಮಾಡಿದೆ. ಪಾಪಿ ಪಾಕ್ಗೆ ರಾಜನಾಥ್ ಸಿಂಗ್ ಖಡಕ್ ವಾರ್. ಪದೇ ಪದೇ ಕಿರಿಕ್ ಮಾಡ್ತಿರುವ ಪಾಕಿಸ್ತಾನಕ್ಕೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ. ಭಾರತ ತನ್ನ ಶತ್ರುಗಳಿಗೆ ತಕ್ಕ ಉತ್ತರ ನೀಡೇ ನೀಡುತ್ತೆ ಅಂತ ಗುಡುಗಿದ್ದಾರೆ.
जहां एक तरफ हमारे सैनिक रणभूमि में लड़ते हैं, तो वहीं दूसरी तरफ हमारे संत जीवन भूमि में लड़ते हैं। साथियों, एक रक्षा मंत्री के रूप में मेरा दायित्व है कि मैं अपने सैनिकों के साथ मिलकर देश की सीमाओं की सुरक्षा सुनिश्चित करूं और मेरा यह दायित्व है कि अपनी सेना के साथ मिलकर देश के ऊपर आंख उठाने वालों को मुंहतोड़ जवाब दूं। और आप सभी हमारे प्रधानमंत्री श्री नरेंद्र मोदी जी को अच्छी तरह जानते हैं, उनकी कार्यशैली से भी अच्छी तरह परिचित हैं, उनकी दृढ़ता से भी अच्छी तरह परिचित हैं।
ಪಾಕಿಸ್ತಾನದ ವಿರುದ್ಧ ವಿಶ್ವದಾದ್ಯಂತ ಆಕ್ರೋಶ. ಇನ್ನು ಜಮ್ಮು ಕಾಶ್ಮೀರದಲ್ಲಿ ತಗಾದೆ ತೆಗೆಯುತ್ತಿರುವ ಪಾಕಿಸ್ತಾನದ ವಿರುದ್ಧ ವಿಶ್ವದಾದ್ಯಂತ ಆಕ್ರೋಶ ಸ್ಫೋಟಗೊಂಡಿದೆ. ಜರ್ಮನಿ, ಆಸ್ಟ್ರೇಲಿಯಾದಲ್ಲಿ ಅನಿವಾಸಿ ಭಾರತೀಯರು ಹೋರಾಟವನ್ನು ನಡೆಸಿದ್ದಾರೆ. ಸಾವಿರಾರು ಜನರು ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗಿ ಪಾಕ್ ವಿರುದ್ಧ ಕಿಡಿಕಾರಿದ್ದಾರೆ. ವಿಯೆನ್ನಾ, ಆಸ್ಟ್ರಿಯಾದಲ್ಲೂ ಪ್ರತಿಭಟನೆ ನಡೆಸಿದ್ದಾರೆ. News desk, Republic Kannada.
ಸೇನೆಯ ಸಮರಾಭ್ಯಾಸಕ್ಕೆ ಪಾಕಿಸ್ತಾನ ಬೆವೆತು ಹೋಗಿದ್ರು ಕಿರಿಕ್ ಮಾಡೋದು ನಿಂತಿಲ್ಲ. ಕಣಿವೆಯಲ್ಲಿ ಮತ್ತೊಂದು ನರಮೇಧಕ್ಕೆ ಪ್ಲಾನ್ ಮಾಡಿದ್ದ ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ. ಪಾಕಿಸ್ತಾನದ ವಿರುದ್ಧ ವಿಶ್ವದಾದ್ಯಂತ ಆಕ್ರೋಶದ ಕಟ್ಟೆ ಒಡೆದಿದೆ.
ಕಾಶ್ಮೀರದಲ್ಲಿ ನರಮೇಧಕ್ಕೆ ಮತ್ತೊಂದು ಪ್ಲಾನ್. ಭಾರತೀಯ ಸೇನೆಯಿಂದ ಉಗ್ರರ ಪ್ಲಾನ್ ವಿಫಲ. ಜಮ್ಮು ಕಾಶ್ಮೀರದಲ್ಲಿ ಭಾರತೀಯ ಸೇನೆಯ ಸಮರಾಭ್ಯಾಸಕ್ಕೆ ಪಾಕ್ ಬೆವತು ಹೋಗಿದೆ. ಉಗ್ರರನ್ನ ಹೊಡೆದು ಉರುಳಿಸೋಕೆ ಸರ್ವಸನ್ನದ್ಧ ಆಗಿದೆ. ಈ ನಡುವೆಯೂ ಕಣಿವೆಯಲ್ಲಿ ಮತ್ತೊಂದು ನರಮೇಧಕ್ಕೆ ರಕ್ತ ಬಿಜಾಸುರರು ಪ್ಲಾನ್ ಮಾಡಿದ್ರು ಅನ್ನೋ ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ. ಪೂಂಚ್ ಪ್ರದೇಶದಲ್ಲಿ ಐಇಡಿ ಬ್ಲಾಸ್ಟ್ಗೆ ನರರಾಕ್ಷಸರು ಮಾಡಿದ್ದ ಯೋಜನೆಯನ್ನ ಭಾರತೀಯ ಸೇನೆ ವಿಫಲಗೊಳಿಸಿದೆ. ಮತ್ತೊಂದು ಮಹಾ ದುರಂತವನ್ನ ತಪ್ಪಿಸಿದೆ. ಕಾಲು ಕೆರೆದುಕೊಂಡು ಪಾಕಿಸ್ತಾನ ಜಗಳ. ಪಾಕ್ಗೆ ಕೆಟ್ಟ ಮೇಲೂ ಬುದ್ಧಿ ಬಂದಿಲ್ಲ. ಭಾರತದ ಜೊತೆ ಕಾಲು ಕೆರೆದುಕೊಂಡು ಜಗಳ ಮಾಡ್ತಿದೆ. LoC ಬಳಿ ಮತ್ತೆ ಪಾಕಿಸ್ತಾನ ಬಾಲ ಬಿಚ್ಚಿದೆ. ಕುಪ್ವಾರ, ಬರಾಮುಲ್ಲಾ, ಪೂಂಚ್, ರಜೌರಿ, ಮೆಂದರ್, ನೌಶೇರಾ, ಸುಂದರ್ಬನಿ, ಅಖ್ನೂರ್ ಸೇರಿ ಸುಮಾರು 8 ವಲಯಗಳಲ್ಲಿ ಕದನ ವಿರಾಮ ಉಲ್ಲಂಘಿಸಿದೆ. 11 ದಿನಗಳಲ್ಲಿ 45 ಬಾರಿ ಕದನ ವಿರಾಮ ಉಲ್ಲಂಘನೆಯನ್ನ ಮಾಡಿದೆ. ಪಾಪಿ ಪಾಕ್ಗೆ ರಾಜನಾಥ್ ಸಿಂಗ್ ಖಡಕ್ ವಾರ್. ಪದೇ ಪದೇ ಕಿರಿಕ್ ಮಾಡ್ತಿರುವ ಪಾಕಿಸ್ತಾನಕ್ಕೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ. ಭಾರತ ತನ್ನ ಶತ್ರುಗಳಿಗೆ ತಕ್ಕ ಉತ್ತರ ನೀಡೇ ನೀಡುತ್ತೆ ಅಂತ ಗುಡುಗಿದ್ದಾರೆ.